Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ಸಾಂಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಕರ್ಣ ಮೂವಿನಲ್ಲಿ ವಿಷ್ಣುವರ್ಧನ್ ನಟಿಸಿರುವಂತಹ ಮೂವಿ ಇದು. ಕೆ ಜೆ ಯೇಸುದಾಸ್ ಅವರು ಹಾಡಿರುವಂಥ ಸಾಂಗು ಆ ಕರ್ಣನಂತೆ ನೀ ದಾನಿಯಾದೆ ಅಂತ ಸಾಂಗ್ ಬಂದು, ಈಗ ಆ ಸಾಂಗನ್ನು ಹಾಡೋಣ ಬನ್ನಿ. ಆ ಆ ಆ ಆ ಆ ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ. ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರ ತಂದರು. ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರ ತಂದರು. ನಿನ್ನಂತರಂಗವ ಅವರೇನು ಬಲ್ಲರು, ನಿನ್ನನ್ನ ಹೆತ್ತವರು ಮಹಾಪುಣ್ಯವಂತರು. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ. ಬಾಳೆಂಬ ಆಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋದ ದೇವರು. ಬಾಳೆಂಬ ಆಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋದು ದೇವರು. ಇಂದೆಲ್ಲ ನಾಳೆ ಸಾಯೋದೆ ಎಲ್ಲರೂ, ಏನಾದರೇನೀಗ ನಿನ್ನನ್ನು ಮರೆಯರು. ಪ್ರೀತಿಯಲ್ಲಿ ಸುಖ ಉಂಟು ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ಪ್ರೀತಿಯಲ್ಲಿ ಸುಖವುಂಟು, ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ಬಂಗಾರದಂಥ ಗುಣವು ನಿನ್ನಲ್ಲಿ ಇರುವಾಗ ಬಾಳೆಂಬ ಹೋರಾಟದಲ್ಲಿ ಸೋಲೆಂಬುದೆಲ್ಲುಂಟು. ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರ್ಣನಂತೆ. ಫ್ರೆಂಡ್ಸ್, ಈ ಸಾಂಗು ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿ ಹಾಡಿದ್ದಾರೆ ಯೇಸುದಾಸ್ ಅವರು. ವಿಷ್ಣುವರ್ಧನ್ ಅವರು ಈ ಸಾಂಗಿಗೆ ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಫ್ರೆಂಡ್ಸ್. ನಿಜವಾಗ್ಲೂ ರಿಯಲ್ಲಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿದೆ ಈ ಸಾಂಗಿಗೆ. ಫ್ರೆಂಡ್ಸ್, ಯಾರೇ ಆಗಲಿ ಪ್ರೀತಿಸದೆ ಪ್ರೀತಿಸದೇ ಇರುವಂಥವರು ಯಾರೂ ಇಲ್ಲ. ಎಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ಪ್ರೀತಿಯಲ್ಲಿ ಇದ್ದೇ ಇರ್ತಾರೆ. ಅಪ್ಪನ ಅಮ್ಮನ ಪ್ರೀತಿಸ್ಬೋದು, ಅಮ್ಮನ ಅಪ್ಪ ಪ್ರೀತಿಸ್ಬೋದು, ತಂದೆನ ಮಕ್ಕಳು ಪ್ರೀತಿಸ್ಬೋದು, ಅಮ್ಮನ ಮಕ್ಕಳು ಪ್ರೀತಿಸ್ಬೋದು, ಅಣ್ಣನ ತಂಗಿ ಪ್ರೀತಿಸ್ಬೋದು, ತಂಗಿನ ಅಣ್ಣ ಪ್ರೀತಿಸ್ಬೋದು. ಎಲ್ಲ ರೀತಿಯಲ್ಲೂ ಪ್ರೀತಿ ಅನ್ನೋದು ಉಂಟೇ ಹೊರತು ಪ್ರೀತಿಯನ್ನು ಅದು ಇಲ್ಲದೆ ಇಲ್ಲ. ಪ್ರತಿಯೊಬ್ಬ ಮನುಷ್ಯರಲ್ಲಾಗಲಿ ಪ್ರಾಣಿಗಳಲ್ಲಾಗಲಿ ಇದ್ದೇ ಇರುತ್ತೆ. ಆದರೆ ನಾವು ಏನೇ ಅಂದ್ಕೊಂಡಿದ್ದು ಆಗಬೇಕಂತಂದರೆ ಆ ಭಗವಂತನ ಇಚ್ಛೆ ಒಂದು ಇರಲೇಬೇಕು. ಆ ದೇವರು ಹಾಡಿಸೋ ರೀತಿ ನಾವು ಹಾಡಬೇಕೇ ಹೊರತು ನಾವು ಹಾಡೋ ರೀತಿ ಯಾವುದೂ ಹಾಡೋಕ್ಕಾಗಲ್ಲ. ಈ ಸಾಂಗಲ್ಲಿ ನಿಜವಾಗ್ಲೂ ಬರೆದಿದ್ದಾರೆ ಅಂತಂದರೆ ಅಷ್ಟು ಅದ್ಭುತವಾಗಿ ಬರೆದಿದ್ದಾರೆ. ಯಾರೇ ಆಗಲಿ ಒಳ್ಳೆತನ ಇದ್ದರೆ ಅವ್ರಿಗೆ ಯಾವುದ್ರಲ್ಲನ್ನಾಗಲಿ ಪ್ರತಿಯೊಬ್ಬರಿಗೂ ಅಷ್ಟೇ ಒಳ್ಳೆತನ ಇರೋರಿಗೆ ಫಲ ಸಿಕ್ಕೇ ಸಿಕ್ಕುತ್ತೆ. ಆದರೆ ಒಬ್ಬರನ್ನ ಹಾಳು ಮಾಡಬೇಕು ಅನ್ನೋದಂತೂ ಖಚಿತವಾಗಿ ಅವರು ಸೋಲನ್ನು ಅನುಭವಿಸೇ ಅನುಭವಿಸ್ತಾರೆ ಫ್ರೆಂಡ್ಸ್, ಇದು ಸತ್ಯ.